ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್. ಸೊ ಇವತ್ತು ನಾನು ಒಂದಿಷ್ಟು ನಮ್ಮ ಪೇರೆಂಟ್ಸ್ನ ಜೊತೆಗೆ ಮಾತಾಡ್ಬೇಕಂತ ಹೇಳಿ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಅಂದ್ರೆ ತಂದೆ ತಾಯಿಗಳು ಇವತ್ತು ಸದ್ಯಕ್ಕೆ ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ಇರುವಂತಹ ತಂದೆ ತಾಯಿಗಳಂದ್ರೆ ಯಾರ ಮಕ್ಕಳು 18+ ಆಚೆಗೆ ಬಂದಿದ್ದಾರೆ ಅಥವಾ 16+ ಇದ್ದಾರೆ, ಅಲ್ಲಿಂದ 25 ತನಕ ನಾವೇನಾದ್ರೂ ಗಮನಿಸಿದ್ರ ನಮ್ಮ ಮಕ್ಕಳ ಬಿಹೇವಿಯರ್ ಪ್ಯಾಟರ್ನ್ ಅಲ್ಲಿ ಸಾಕಷ್ಟು ವ್ಯತ್ಯಾಸವನ್ನ ನೀವು ಗುರುತಿಸ್ತಾ ಇದ್ದೀರಿ ಅಂತ ಹೇಳಿ ಅನ್ಕೊಂಡಿ. ಹಾಗಾಗಿ ನಮ್ಮ ಮಕ್ಕಳು ನಮಗೆ ಗೊತ್ತಿರಲಾರ್ದಂಗೆ ಸಾಕಷ್ಟು ಅಡಿಕ್ಷನ್ಗಳಿಗೆ ತುತ್ತಾಗ್ತಾ ಇರುವಂಥದ್ದನ್ನ ನಮಗೆ ಗೊತ್ತಾಗ್ತಾ ಇಲ್ಲ. ಎಲ್ಲಿ ಯಾವಾಗ ಗೊತ್ತಾಗುತ್ತೆ ಅಂದ್ರೆ ಅದು ಒಂದು ಹಂತ ತಲುಪಿರುತ್ತೆ, ಅವಾಗ ಏನೂ ಮಾಡ್ಲಿಕ್ಕೆ ಬರೋದಿಲ್ಲ. ಅಂತಹ ಸಮಸ್ಯೆಯಲ್ಲಿ ನಮ್ಮ ಮಕ್ಕಳೆಲ್ಲರೂ ಬಲಿಯಾಗ್ತಾ ಇರುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಮೊಟ್ಟ ಮೊದಲು ಮಕ್ಕಳಿಗೆ ಎಲ್ಲಿಂದ ಅಡಿಕ್ಷನ್ ಪ್ರಾರಂಭ ಆಗುತ್ತೆ ಅಂದ್ರೆ ಮೊಬೈಲಿಂದ ಈ ಅಡಿಕ್ಷನ್ಗಳು ಪ್ರಾರಂಭ ಆಗುತ್ತೆ. ಮೊದಲು ಮಗು ಮೊಬೈಲನ್ನು ತಗೊಳುತ್ತೆ, ಅದರಲ್ಲಿ ಸರ್ಚ್ ಮಾಡ್ತಾ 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 ನಿಮ್ಗೆ ಗೊತ್ತಿರಲ್ಲ, ಮೊಬೈಲಲ್ಲಿ ಒಂದು ಅಲ್ಗೋರಿದಮ್ ವರ್ಕ್ ಮಾಡುತ್ತೆ. ಏನ್ ಅಲ್ಗೋರಿದಮ್ ವರ್ಕ್ ಮಾಡುತ್ತೆ ಅಂದ್ರೆ ನಾವು ಯಾವುದನ್ನ ಒಂದು ಸರ್ಚ್ ಮಾಡ್ತೀವಿ ಅದಕ್ಕೆ ಸಂಬಂಧಪಟ್ಟಿರುವಂತ 100 ವಿಡಿಯೋಗಳು ನಮ್ಮ ಎದುರಿಗೆ ಪ್ರೆಸೆಂಟ್ ಮಾಡುತ್ತೆ ಮೊಬೈಲ್ ಅಲ್ಲಿ. ನೀವು ಬೇಕಾದ್ರೆ ಟೆಸ್ಟ್ ಮಾಡ್ರಿ, ಯೂಟ್ಯೂಬ್ನಲ್ಲಿ ಒಂದು ಯಾವುದೋ ಒಂದು ಫ್ರೆಂಡ್ಶಿಪ್ ಬಗ್ಗೆ ಒಂದು ನೀವು ವಿಡಿಯೋನ ಟೈಪ್ ಮಾಡ್ರಿ, ನೀವು ಫ್ರೆಂಡ್ಶಿಪ್ ಬಗ್ಗೆ ಒಳ್ಳೆ ಮಾಹಿತಿ ಬೇಕು ಅಥವಾ ಅದ್ರ ತಪ್ಪು ಕೆಟ್ಟ ಮಾಹಿತಿ, ನೀವು ಯಾವ ಇಂಟೆನ್ಷನ್ ಅನ್ನ ಇಟ್ಕೊಂಡು ಒಂದ ಸಲ ಟೈಪ್ ಮಾಡಿರಿ, ನಿರಂತರವಾಗಿ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ನೀವು ಕೇಳಿರುವಂತ ನೆಗೆಟಿವ್ ಪಾಯಿಂಟ್ಸ್ಗಳಿದ್ರೆ ಕೇವಲ ನೆಗೆಟಿವ್ ಮೇಲೆ ಫೋಕಸ್ ಮಾಡುವಂತ ಒಂದು 100 ವಿಡಿಯೋಗಳು ನಿಮ್ಮ ಎದುರಿಗೆ ಬಂದಿರುತ್ತೆ. ನಿಮ್ಗೆ ನಿಮ್ ತಲೆನೇ ಓಡೋದಿಲ್ಲ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ. ಅಂದ್ರೆ ಇದರ ಅರ್ಥ ಏನು ಅಂದ್ರ ಇವತ್ತು ನಾವು ನಮ್ಮ ಆನ್ಲೈನ್ ಜಗತ್ತಲ್ಲಿ ನಮ್ಗೆ ಬೇಕಾಗೋದಕ್ಕಿಂತ ಬೇಡವಾಗಿರುವಂತಹ ವಿಡಿಯೋಗಳು ಅಪ್ಲೋಡ್ ಆಗ್ತಾ ಇರುವುದು ಬಹಳ ಶೋಚನೀಯ ವಿಷಯ. ಹಾಗಾಗಿ ಈಗ ನಮ್ಮ ಕೆಲಸ ಏನು ಅಂದ್ರ ನಾವು ಏನಾದ್ರೂ ನೋಡ್ತಾ ಇದ್ದೀವಿ ಅಂದ್ರ ನಾವು ಪಾಸಿಟಿವ್ ಅನ್ನ ನೋಡಿದ್ರೆ ಪಾಸಿಟಿವ್ ಒಳಗ್ ನಮ್ದು ಸೇವ್ ಆಗುತ್ತೆ. ಅದೇ ರೀತಿ ಮೊಬೈಲ್ ಅಡಿಕ್ಷನ್ ಲಿಂದ ಡೊಪಾಮೈನ್ ಇರುತ್ತೆ ನೋಡ್ರಿ, ಅದು ನೆಗೆಟಿವ್ ಆಗಿ ವರ್ಕ್ ಮಾಡೋದಕ್ಕೆ ಶುರು ಆಗುತ್ತೆ. ಡೊಪಾಮೈನ್ ಮೀನ್ಸ್ ಏನು ಅಂದ್ರ ಬೇಕು ಬೇಕು ಬೇಕು, ಅತೃಪ್ತತೆ, ಸಂತೃಪ್ತಿ ಇರೋದಿಲ್ಲ, ಮತ್ತೆ ಮತ್ತೆ ಹುಡುಕಾಟ, ಮತ್ತೆ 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 ಇನ್ನೂ ಅವ್ನು ಎಷ್ಟಾದ್ರೂ ಸಾಲೋದಿಲ್ಲ, ಆ ರೀತಿಯ ಮನಸ್ಥಿತಿ. ಒಂದು ವಿಡಿಯೋ ಮುಗಿಯುತ್ತೆ, ಎರಡನೇದು, ಎರಡನೇದು, ಮೂರನೇದು, ನಾಲ್ಕನೇದು, ಈ ರೀತಿ ನೂರಾರು ನೋಡಿ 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 ಕಣ್ಗಳು ಮಂಚಾಗ ಅಲ್ಲೇ ಮಲಗುವಂಥ ಮಕ್ಕಳನ್ನ ನೋಡ್ತಾ ಇದ್ದೀವಿ, ಸ್ಪೆಷಲಿ ಯಂಗ್ಸ್ಟಾರ್ಸ್ಗಳಲ್ಲಿ. ಸೊ ಹಾಗಾಗಿ ನಾನು ಪೇರೆಂಟ್ಸಿಗೆ ಈ ಮೂಲಕ ಹೇಳೋದೇನು ಅಂದ್ರೆ ಒಂದು ಕಣ್ಣನ್ನ ಅಂದ್ರೆ ಒಂದು ನಿಗಾ ನಾವೇನಾದ್ರೂ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ ಅಂತ ಗಮನಿಸ್ಲಿಲ್ಲ ಅಂದ್ರ ಅವ್ರು ನಮ್ಮ ಕೈ ಬಿಟ್ಟು ಹೋಗುವಂತ ಸಾಧ್ಯತೆಗಳು ಸಾಕಷ್ಟು ಇವೆ. ಒಂದು. ಅದಾದ್ಮೇಲೆ ಡ್ರಗ್ಸ್ಗಳಿಗೆ ಬಂದಾಗ ನಾವೇನ್ ತಿಳ್ಕೊಂಡಿವಿ ಅಂದ್ರೆ ಅಯ್ಯೇ ನಮ್ಮ ಮಕ್ಕಳು ಹಂಗೆ ಮಾಡೋದಿಲ್ಲ, ಎಲ್ಲ ಶ್ರೀಮಂತರ ಮಕ್ಕಳು ಹಂಗೆ ಮಾಡ್ತಾರ, ಹಂಗೇನು ಇಲ್ಲ. ಇವು ಅಡಿಕ್ಷನ್ ಇವಕ್ಕೆ ಬಡವರು ಶ್ರೀಮಂತರ ಅಂತ ಏನಿಲ್ಲ, ಬರೀ ಅಟ್ಯಾಕ್ ಮಾಡುವಂತ ಎನರ್ಜಿ ಇರುತ್ತೆ ಇದರಲ್ಲಿ. ಆ ನಂತರ ಈ ಫ್ರೆಂಡ್ ಸರ್ಕಲ್ ನಲ್ಲಿ ಏನಾಗುತ್ತೆ ಅಂದ್ರೆ ಇದು ಆಣೆ ಪ್ರಮಾಣ ನಾನ್ ಬೇಕಂದ್ರೆ ನೀನು ಇದು ಮಾಡ್ತೀಯ ಅನ್ನುವಂಥ ಒಂದು ಕೆಲವೊಂದು ಪಾಯಿಂಟ್ಸ್ ಅನ್ನ ಇಮೋಷನಲಿ ಒಂದು ಹಾವಿಯಾಗುವಂತಹ ಸ್ವಭಾವದ ಫ್ರೆಂಡ್ ಸರ್ಕಲ್ ಏನಾದ್ರೂ ಮಕ್ಕಳು ಕಟ್ಕೊಂಡ್ರ ಅವ್ರ ಸಲುವಾಗಂತ ಇವ್ರು ಬಲಿ ಆಗೋದಕ್ಕೆ ನಿಂತಿರ್ತಾರೆ. ನನ್ನ ಬರ್ಡೇ ಇದೆ, ನೀನು ಡ್ರಿಂಕ್ ಮಾಡಬೇಕು, ನನ್ನ ಮೇಲೆ ಪ್ರೀತಿ ಇದ್ರೆ ನೀನು ಡ್ರಿಂಕ್ ಮಾಡ್ತೀಯ. ಈಗ ಅವನ ಮೇಲೆ ಆಮೇಲೆ ಆ ಸುತ್ತ ಇರುವಂತಹ ಎಲ್ಲಾ ಹುಡುಗರು ಏನಿದ್ದಿರ್ತಾರೆ ನೋಡಿ ಸ್ಟೂಡೆಂಟ್ಸು, ಅವ್ರ ಎದುರಿಗೆ ಎಲ್ಲೋ ನನಗೆ ಅವಮಾನ ಆಗೋದು ಅಥವಾ ಇವ್ರ ಮಕ್ಕಳಿಗೆ ಒಂದು ವರ್ಡ್ಸ್ಗಳನ್ನ ಯೂಸ್ ಮಾಡ್ತಿರ್ತಾರೆ ಆ ಒಂದು ಏರಿಯಾದಲ್ಲಿ, ನೀನ್ ಗಂಡಸೆ ಅಲ್ಲ, ನೀನ್ ಅದೇ ಅಲ್ಲ, ಇದೇ ಅಲ್ಲ, ಈ ರೀತಿ ಟ್ರಿಗರ್ ಮಾಡುವಂತ ಸ್ವಭಾವ ಅವ್ರ ಹತ್ರ ಇರುತ್ತೆ. ಈ ಇಮೋಷನಲಿ ಆಗಿರುವಂತಹ ಈ ಮಗು ಇವ್ದು ಏನ್ ಮಾಡ್ಬೇಕು ಗೊತ್ತಾಗೋದಿಲ್ಲ. ಬರ್ತಾ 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 ಒಂದು ದಿನ ಎರಡು ದಿನ ಸುಮ್ಮನೆ ಟೇಸ್ಟ್ ಅಂತ ಹೇಳಿ ನೋಡ್ತಾ ನೋಡ್ತಾ ಮಗು ಎಷ್ಟು ಭಯಂಕರ ಅಡಿಕ್ಷನ್ಗೆ ಒಳಗಾಗುತ್ತೆ ಅಂದ್ರ ಕೊನೆಗೆ ಆ ಮಗು ಆತ್ಮಹತ್ಯೆಗೆ ಬರ್ತಾ ಇರೋದು, ಆತ್ಮಹತ್ಯೆ ಮಾಡ್ಕೊಳ್ತಾ ಇರುವಂತದ್ದು ನಾವು ಸಾಕಷ್ಟು ಸಲ ನೋಡ್ತೀವಿ. ಸೊ ಹಾಗಾಗಿ ಮೊಟ್ಟ ಮೊದಲು ಪೇರೆಂಟ್ಸಿಗೆ ನಾನು ಹೇಳೋದು ಏನು ಅಂದ್ರ, ಇಂತಹ ಸ್ವಭಾವ ನೀವೇನಾದ್ರೂ ನಿಮ್ಮ ಮಕ್ಕಳ ಹತ್ರ ನೋಡ್ತಾ ಇದ್ದೀರಂದ್ರ ಮೊದಲು ಅವರನ್ನ ಕೌನ್ಸಿಲಿಂಗಿಗೆ ಕರ್ಕೊಂಡು ಹೋಗ್ರಿ. ಮತ್ತೆ ಕೌನ್ಸಿಲಿಂಗ್ ಮಾಡೋದು ಅಥವಾ ಹಾಸ್ಪಿಟಲ್ಗಳಿಗೆ ತೋರ್ಸೋದು ಅದು ತಪ್ಪಲ್ಲ, ಅಂದ್ರೆ ನಮಗೆ ಪರಿಹಾರ ಬೇಕು. ಶಾರೀರಿಕ ಸಮಸ್ಯೆಗಳು, ಶಾರೀರಿಕ ರೋಗ ರುಜಿನಗಳಿಗೆ ಹಾಸ್ಪಿಟಲ್ಗೆ ಹೋಗ್ಬೇಕು ಅಂತ ಎಲ್ಲಿಲ್ಲ. ಮಾನಸಿಕವಾಗಿ ಇದ್ದಾಗ್ಲೂ ಸಮೇತ ಮಾನಸಿಕ ಚಿಕಿತ್ಸೆಯ ಅಗತ್ಯ ಮಕ್ಕಳಿಗಿದ್ದಿರುತ್ತೆ. ಹಾಗಾಗಿ ಮೊಟ್ಟ ಮೊದಲು ಮಕ್ಕಳಿಗೆ ನೀವು ಕೌನ್ಸಿಲಿಂಗ್ಗೆ ಕರ್ಕೊಂಡು ಹೋಗೋದು, ಮತ್ತೆ ಅವರು ವಿಶ್ವಾಸವನ್ನ ಗೆಲ್ತಾ ಆ ವಾತಾವರಣದಿಂದ ಅವರನ್ನ ಹೊರಗೆ ತರುವಂತ ಪ್ರಯತ್ನವನ್ನ ನಾವೆಲ್ಲರೂ ಸಮೇತ ಕೈ ಜೋಡಿಸಿ ಮಾಡ್ಬೋದು. ಯಾಕಂದ್ರೆ ಈಗ ನಮ್ಮ ಕೈಯಲ್ಲಿ ಏನು ಉಳಿದಿಲ್ಲ. ನನಗೆ ಆ ವಿಡಿಯೋಗಳನ್ನ ರಿಮೂವ್ ಮಾಡಿಸೋದಕ್ಕಾಗ್ಲಿ ಅಥವಾ ಸರ್ಕಾರದ ಮಟ್ಟದಲ್ಲಿ ಏನೋ ಒಂದು ಮಾಡ್ತೀನಿ, ಅದು ಯಾವುದು ಮಾಡೋದಕ್ಕೆ ಆಪ್ಷನ್ಸ್ಗಳು ನಮ್ಮ ಹತ್ರ ಇಲ್ಲ. ಈಗ ನಮ್ಮ ಹತ್ರ ಇರೋದು ಏನು ಅಂದ್ರೆ ನಮ್ಮ ಮಗು. ಆ ಮಗುವಿನ ಸುರಕ್ಷತೆಗಾಗಿ ನಾವು ಒಂದಿಷ್ಟು ಪ್ರಯತ್ನವನ್ನ ಮಾಡೋಣ, ಜಾಗೃತ ಆಗೋಣ. ಜಾಗೃತಿ ಮಾತ್ರ ಇಲ್ಲಿರುವಂತಹ ಪರಿಹಾರ ಇದೆ, ಹೊರತಾಗಿ ಬೇರೆದು ಯಾವುದು ಇಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿ, ಧನ್ಯವಾದ.